ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಮೋದಿ ಮೋದಿ ಅಂದ್ರೆ ಸಾಕೆ? ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ನೋಟಾ ಚಲಾವಣೆ ಸಾಧ್ಯತೆ. ನೀವು ಕಿಸಿದಿದ್ದೇನು, ಇವರು ಕಿಸಿಯಲ್ಲಿರುವುದೇನು? ಒಕ್ಕಲಿಗರ ಕೋಟೆಯ ಅಧಿಪತಿ ಯಾರು? ಕೋಮುಲ್ ನೇಮಕಾತಿ ಹಗರಣ, ರಾಜ್ಯಪಾಲ ಲೋಕಾಯುಕ್ತರಿಗೆ ಇಡೀ ಪತ್ರ. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.